ಬಂಧುಗಳೇ, ನಮಸ್ಕಾರಗಳು. ನಾನೀಗ ಕುಳಲಿಯ ಆಂಜನೇಯ ಸ್ವಾಮಿ ಕುರಿತಾಗಿ ಒಂದು ಭಕ್ತಿಗೀತೆಯನ್ನು ಹಾಡಬಯಸುತ್ತೇನೆ. ಕುಳಲಿಯ ಆಂಜನೇಯ ಸ್ವಾಮಿ, ಬಂದೆ ನಾನು ಶನಿವಾರದಂದು ನಿನ್ನ ಸೇವೆ ಮಾಡಲು. ಕುಳಲಿಯ ಆಂಜನೇಯ ಸ್ವಾಮಿ, ಬಂದೆ ನಾನು ನಿನ್ನ ಸೇವೆ ಮಾಡಲು ಶನಿವಾರದಂದು ದೇವ, ಶನಿವಾರದಂದು ದೇವ. ಮನವೆಂಬ ಮಂಟಪದಲ್ಲಿ ನೆಲೆಸಿ ಮನವನ್ನು ಪವನ ಮಾಡು ದೇವ. ಮನವೆಂಬ ಮಂಟಪದಲ್ಲಿ ನೆಲೆಸಿ ಮನವನ್ನು ಪವನ ಮಾಡು ದೇವ. ನಿನ್ನನ್ನು ಭಜಿಸುವ ಭಕ್ತರನ್ನು, ನಿನ್ನನ್ನು ಭಜಿಸುವ ಭಕ್ತರನ್ನು ಅನುದಿನ ಕಾಪಾಡು ದೇವ, ಅನುದಿನ ಕಾಪಾಡು ದೇವ. ಕುಳಲಿಯ ಕುಳಲಿಯ ಆಂಜನೇಯ ಸ್ವಾಮಿ, ಕುಳಲಿಯ ಆಂಜನೇಯ ಸ್ವಾಮಿ, ಬಂದೆ ನಿನ್ನ ಸೇವೆ ಮಾಡಲು ಶನಿವಾರದಂದು, ಶನಿವಾರದಂದು. ನಿನ್ನ ನಂಬಿದವರಿಗೆ ಅಭಯವ ನೀಡಿ, ನಿನ್ನ ನಂಬಿದವರಿಗೆ ಅಭಯವ ನೀಡಿ ಕಾಪಾಡು ದೇವ ನೀನು ಸ್ವಾಮಿ, ಕಾಪಾಡು ದೇವ ನೀನು ಸ್ವಾಮಿ. ನಿನ್ನಯ ನಾಮ, ನಿನ್ನಯ ನಾಮ ಎನಗೆ ಸಕಲವು ದೇವಾ, ನಿನ್ನಯ ನಾಮ ಯಮಗೆ ಸಕಲವು ದೇವಾ. ಕರ ಮುಗಿದು ಕೇಳುವೆ ನಿನ್ನಲಿ ದೇವಾ, ಕರ ಮುಗಿದು ಕೇಳುವೆ ದೇವಾ ನಿನ್ನಲಿ. ಹರಸು ನಮ್ಮನು ಅನವರತ ದೇವಾ, ಹರಸು ದೇವಾ ಅನವರತ ನಮ್ಮನು, ಹರಸು ದೇವಾ, ಹರಸು ದೇವಾ ಅನವರತ ನಮ್ಮನು, ಅನವರತ ಅನವರತ ನಮ್ಮನು ದೇವಾ.